Hello friends, Yukthaahaara YouTube ಚಾನಲ್ಗೆ ಸ್ವಾಗತ. ದಾಸವಾಳದ ಹೂಗಳು ಕೇವಲ ಕೈತೋಟದ ಅಂದವನ್ನು ಹೆಚ್ಚಿಸೋದಕ್ಕೆ ಅಥವಾ ದೇವರಿಗೆ ಅರ್ಪಿಸೋದಕ್ಕೆ ಮಾತ್ರ ಅಲ್ಲ, ಅದರಿಂದ ಅದ್ಭುತವಾದ ಆರೋಗ್ಯ ಲಾಭಗಳು ಕೂಡ ಇದೆ. ಬನ್ನಿ ದಾಸವಾಳದ ಟೀ ಮಾಡೋ ವಿಧಾನ ನೋಡೋಣ. ನಾನಿಲ್ಲಿ ಹೀಗೆ 3-4 ಕೆಂಪು ದಾಸವಾಳದ ಹೂಗಳನ್ನು ತಗೊಂಡು ಕೇವಲ ಅದರ ದಳಗಳನ್ನು ಮಾತ್ರ ಒಂದು ಪಾತ್ರೆಗೆ ಹಾಕ್ತಾ ಇದ್ದೀನಿ. ಹೂವಿನ ಮಿಕ್ಕ ಯಾವ ಭಾಗನೂ ನಮಗೆ ಟೀ ಮಾಡೋದಕ್ಕೇನೂ ಬೇಡ. ದಳಗಳನ್ನೆಲ್ಲ ಪಾತ್ರೆಗೆ ಹಾಕಿದ ಮೇಲೆ ಒಮ್ಮೆ ಅದನ್ನು ನೀರಿನಲ್ಲಿ ತೊಳ್ಕೊಳ್ಳೋಣ. ದಾಸವಾಳದ ಹೂಗಳನ್ನು ನೆರಳಲ್ಲಿ ಒಣಗಿಸ್ಕೊಂಡು ಅಥವಾ ಆಯುರ್ವೇದ ಅಂಗಡಿಗಳಲ್ಲೋ ಆನ್ಲೈನ್ಗಳಲ್ಲೋ ಸಿಗುವ ದಾಸವಾಳದ ಒಣಗಿದ ಹೂಗಳನ್ನು ಬಳಸ್ಕೊಂಡು ಕೂಡ ಈ ಟೀನ ಮಾಡ್ಕೊಳ್ಬೋದು. ಈಗ ಸ್ಟವ್ ಹೊತ್ತಿಸ್ಬಿಟ್ಟು ಒಂದು ಪಾತ್ರೆ ಇಟ್ಟು ಅದಕ್ಕೆ ಒಂದು ಲೋಟದಷ್ಟು ನೀರು ಹಾಕಬೇಕು. ನಂತರ ಈ ತೊಳೆದ ದಾಸವಾಳದ ದಳಗಳನ್ನು ಹಾಕಿ ಕುದಿಯೋದಕ್ಕೆ ಬಿಡೋಣ. ಹಾಗೆಯೇ ಅದಕ್ಕೆ ಸ್ವಲ್ಪ ಸಿಪ್ಪೆ ತೆಗೆದು ಜಜ್ಜಿದಂಥ ಶುಂಠಿ ಮತ್ತು ಸ್ವಲ್ಪ ಸೋಂಪು ಕಾಳುಗಳನ್ನು ನಾನು ಹಾಕ್ತಾಯಿದ್ದೀನಿ. ಇದು ಆಪ್ಷನಲ್ಲು, ಬರೀ ದಳಗಳನ್ನು ಹಾಕಿ ಕೂಡ ಟೀ ಮಾಡ್ಕೊಳ್ಬೋದು. ಹಾಗೆಯೇ ಸೀಸನ್ಗೆ ತಕ್ಕ ಹಾಗೆ, ಹಾಗೆ ನಮ್ಮ ಕ್ರಿಯೇಟಿವಿಟಿಗೂ ತಕ್ಕ ಹಾಗೆ ಪೆಪ್ಪರ್ ಪುಡಿ, ದಾಲ್ಚಿನ್ನಿ, ಜ್ಯೇಷ್ಠಮಧು ಪುಡಿ, ಧನಿಯಾ ಜೀರಿಗೆ ಪುಡಿ ಇದನ್ನು ಸ್ವಲ್ಪ ಸ್ವಲ್ಪ ಬೇಕಂದರೆ ಹಾಕ್ಕೊಳ್ಬೋದು. ನಂತರ ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡೋಣ. ಚೆನ್ನಾಗಿ ಕುದಿ ಬಂದ ನಂತರ ಇದನ್ನು ಶೋಧಿಸಿಕೊಂಡು ಸ್ವಲ್ಪ ನಿಂಬೆ ರಸ, ಬೇಕಂದರೆ ಚಿಟಿಕೆ ಉಪ್ಪು ಹಾಕ್ಕೊಂಡ್ರೆ ರುಚಿಕರವಾದ ಆರೋಗ್ಯಕರವಾದ ದಾಸವಾಳದ ಟೀ ಸಿದ್ಧವಾಗಿರುತ್ತೆ. ಬೇಸಿಗೆಯಲ್ಲಿ ಬೇಕಂದರೆ ಇದನ್ನು ಪೂರ್ತಿ ಆರಿದ ನಂತರ ತಣ್ಣಗೆ ಮಾಡಿಕೊಂಡು ಕುಡಿಬೋದು. ದಾಸವಾಳದ ಟೀ ಸೇವನೆ ಲಿವರ್ ಆರೋಗ್ಯನ ವೃದ್ಧಿಸುತ್ತೆ, ಹೃದಯ ಮತ್ತು ಮೆದುಳಿಗೆ ಶಕ್ತಿ ಕೊಡುತ್ತೆ, ಕ್ಯಾನ್ಸರ್ ವಿರುದ್ಧ ಹೋರಾಡುತ್ತೆ ಅಂತ ಹೇಳ್ತಾರೆ. ತೂಕ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ರೋಗ ನಿರೋಧಕ ಶಕ್ತಿನ ಹೆಚ್ಚಿಸ್ಕೊಳ್ಳೋದಕ್ಕೆ, ನಮ್ಮ ದೇಹದ ಉಷ್ಣತೆನ ಕಡಿಮೆ ಮಾಡ್ಕೊಳ್ಳೋದಕ್ಕೆ, ಕೂದಲಿನ ಮತ್ತು ಚರ್ಮದ ಆರೋಗ್ಯನ ಕಾಪಾಡೋದಕ್ಕೆ ಇದು ತುಂಬ ಪ್ರಯೋಜನಕಾರಿ ಅಂತ ಹೇಳ್ತಾರೆ. ದಿನಕ್ಕೊಂದು ಲೋಟ ದಾಸವಾಳದ ಟೀನ ಕುಡಿದ್ರೆ ಇಷ್ಟೆಲ್ಲ ಆರೋಗ್ಯ ಲಾಭಗಳು ಇವೆ. Thank you.